ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ Ravi sir, four G science author. ಸ್ನೇಹಿತರೆ, ದಿನಾಂಕ ಎಂಟು ಹನ್ನೆರಡು ಎಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಈ ಒಂದು ಡೇಟಲ್ಲಿ ಜರುಗಿದ non H K P D O ಇಲ್ಲಿ ಬಂದಿರುವ ಸೈನ್ಸ್ ಪ್ರಶ್ನೆಗಳು ಹಾಗೂ ಒಂಬತ್ತು ಹನ್ನೆರಡು ಒಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಈ ಒಂದು ಡೇಟಲ್ಲಿ ಜರುಗಿದ G D C G T D C ಪರೀಕ್ಷೆಯಲ್ಲಿ ಬಂದಿರುವ ಸೈನ್ಸ್ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ, ಯೂಸ್ ಮಾಡ್ಕೊಳ್ಳಿ. ಮೊದಲ ಪ್ರಶ್ನೆ, paint spray gun paint spray gun ಕಾರ್ಯ ನಿರ್ವಹಿಸುವ ತತ್ವ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಪ್ರಶ್ನೆಗೆ ರೈಟ್ ಆನ್ಸರ್ ಆಪ್ಷನ್ ಮೂರಾಗುತ್ತೆ, ಬರ್ನೋಲಿ ಪ್ರಿನ್ಸಿಪಲ್, ಬರ್ನೋಲಿ ತತ್ವ. Four G science and technology page number ನೂರ ಐವತ್ತಾರು ನೋಡಿ ಸಿಗುತ್ತೆ. ನೂರ ಐವತ್ತಾರು ಸ್ಪ್ರೇಯರ್ಗಳು ಸ್ಪ್ರೇಯರ್ಗಳು ಕೆಲಸ ಮಾಡುವುದು ಯಾವ ತತ್ವದ ಮೇಲೆ? ಬರ್ನೋಲಿ ತತ್ವದ ಮೇಲೆ. ಓಕೆ, ನೇರವಾಗಿ ಇದೆ. ನೆಕ್ಸ್ಟ್ ಮತ್ತೊಂದು ಪ್ರಶ್ನೆ, ಈ ಕೆಳಗಿನವುಗಳು ಯಾವುದು ವಾಯುಮಂಡಲದ ಅತ್ಯಂತ ಕೆಳಗಿನ ಪದರವಾಗಿದೆ? ಕೆಳಗಿನ ಮೀನ್ಸ್ ಸಮೀಪ ಅಂತ, ಆನ್ಸರ್ ಭೂಮಿಗೆ ಸಮೀಪ. ಪೇಜ್ ನಂಬರ್ ಮೂರು ನೋಡಿ, ಸಾರಿ ಆಪ್ಷನ್ ಮೂರು ರೈಟ್ ಆನ್ಸರ್ ಆಗುತ್ತೆ. ಆಪ್ಷನ್ ಮೂರು ರೈಟ್ ಆನ್ಸರ್, ಪರಿವರ್ತನಾ ಗೋಳ, troposphere. Four G science and technology page number ಐವತ್ತೊಂಬತ್ತು ನೋಡಿ, ಪೇಜ್ ನಂಬರ್ ಐವತ್ತೊಂಬತ್ತು ಗಮನಿಸಿ. ವಾಯುಮಂಡಲದ ವಿವಿಧ ಪದರಗಳು ನೋಡಿ, ಭೂಮಿಗೆ ಭೂಮಿಗೆ ಹತ್ತಿರ ಯಾವುದು? ಭೂಮಿಗೆ ಹತ್ತಿರ ಆನ್ಸರ್ ಟ್ರೋಪೋಸ್ಫಿಯರ್, ಸಮೀಪ ಹತ್ತಿರ. ಮತ್ತೊಂದು, ಕೆಳಗಿನ ಜೋಡಿಗಳನ್ನು ಪರಿಗಣಿಸಿ, ಕೆಳಗಿನ ಜೋಡಿಗಳನ್ನ ಪರಿಗಣಿಸಿ. ಎ ಲೈಸಿಮೀಟರ್, ಎವಾಪೋಕೆ ಟ್ರಾನ್ಸ್ಪಿರೇಷನ್ ಸರಿ ಇದೆ. ಅನಿಮೋಮೀಟರ್ ಗಾಳಿಯ ವೇಗ ಸರಿ ಇದೆ. ಆಕ್ಟಿನೋಮೀಟರ್ ಅಥವಾ ಪೈರೋಮೀಟರ್ ಸೋಲಾರ್ ರೇಡಿಯೇಷನ್ ಸರಿ ಇದೆ. ಮಾನೋಮೀಟರ್ ಮಾನೋಮೀಟರ್ ಗೇಸಿಯಸ್ ಪ್ರೆಷರ್ ಅನಿಲ ಒತ್ತಡ, ಅನಿಲಗಳ ಒತ್ತಡ ಸರಿ ಇದೆ. ಹಾಗಾಗಿ ಎಲ್ಲಾ ಜೋಡಿಗಳು ಏನಾಗಿದ್ದಾವೆ? ಮೇಲಿನ ಎಲ್ಲಾ ಜೋಡಿಗಳು ಸರಿ ಇವೆ. ಆಪ್ಷನ್ ನಾಲ್ಕು ರೈಟ್ ಆನ್ಸರ್ ಆಗುತ್ತೆ. Four G science and technology page number ಒಂದನ್ನು ನೋಡಿ, ನೋಡಿ ಪೇಜ್ ನಂಬರ್ ಒಂದು ನೋಡಿ ಗಮನಿಸಿ. ಅನಿಮೋಮೀಟರ್ ಗಾಳಿಯ ವೇಗ, ಮಾನೋಮೀಟರ್, ಮಾನೋಮೀಟರ್ ಅನಿಲಗಳ ಒತ್ತಡ, ಅನಿಲಗಳ ಒತ್ತಡ. ಪೈರನೋಮೀಟರ್ ಅಥವಾ ಆಕ್ಟಿನೋಮೀಟರ್, ಪೈರನೋ ಅಂದ್ರೆ ಒಂದೇನೆ, ಆಕ್ಟಿನೋ ಅಂದ್ರೆ ಒಂದೇನೆ. ಸೌರ ವಿಕಿರಣ, ಸೋಲಾರ್ ರೇಡಿಯೇಷನ್. ನೆಕ್ಸ್ಟ್ ಪ್ರಶ್ನೆ, ಪೊಲೀಸರು ವಾಹನಗಳ ವೇಗ ಮಿತಿಯನ್ನು ಅಳೆಯಲು ಉಪಯೋಗಿಸುವ ರೆಡಾರ್ ರೆಡಾರ್ ಗನ್ ಈ ಕೆಳಗಿನ ಯಾವ ತತ್ವದ ಆಧಾರದಲ್ಲಿ ಕಾರ್ಯನಿರ್ವಹಿಸುತ್ತದೆ? ಆನ್ಸರ್ ಆಪ್ಷನ್ ಮೂರು, ಡಾಪ್ಲರ್ ಪರಿಣಾಮ. ಪೇಜ್ ನಂಬರ್ ತೊಂಬತ್ ನೋಡಿ, ತೊಂಬತ್ತರು ಇದೆ, ಇನ್ನು ಮುಂಚೆನೂ ಇದೆ. Radar gun, radar gun, radar gun work ಆಗುವುದು ಡಾಪ್ಲರ್ ಪರಿಣಾಮದ ಮೇಲೆ. ಓಕೆ, ಅಲ್ಲೂ ಇದೆ. ಮತ್ತೆ ಪೇಜ್ ನಂಬರ್ ತೊಂಬತ್ತು ನೋಡಿ, ಪೇಜ್ ನಂಬರ್ ತೊಂಬತ್ತಲ್ಲಿ ನೀವು ಶಬ್ದ ಪಾಠದಲ್ಲಿ ನೋಡ್ಬೇಕು. ಶಬ್ದ ಪಾಠ, ಶಬ್ದ ಪಾಠದ ಕೊನೆಯಲ್ಲಿ ನೋಡಿ, ಡಾಪ್ಲರ್ ಎಫೆಕ್ಟ್, ಡಾಪ್ಲರ್ ಪರಿಣಾಮ, ಡಾಪ್ಲರ್ ಪರಿಣಾಮದ ಅನ್ವಯಗಳು ಅಂದಾಗ, ಅನ್ವಯಗಳಂದಾಗ ನೋಡಿ, ವಾಹನದ ವೇಗ ಲೆಕ್ಕ ಹಾಕಬಹುದು, ಇದಕ್ಕಾಗಿ ಬಳಸುವ ಉಪಕರಣ ರೆಡಾರ್ ಗನ್. ಇದು ವರ್ಕ್ ಆಗುವುದು ಯಾವ ಎಫೆಕ್ಟ್, ಯಾವ ಪರಿಣಾಮದ ಮೇಲೆ? ಡಾಪ್ಲರ್ ಪರಿಣಾಮದ ಮೇಲೆ, ಡಾಪ್ಲರ್ ಎಫೆಕ್ಟ್ ಮೇಲೆ. ಓಕೆ, ನೆಕ್ಸ್ಟ್ ಪ್ರಶ್ನೆ, ಕೋಲಾರದ ಎಲೆಮೂಗಿನ ಬಾವಲಿ, ಕೋಲಾರದ ಎಲೆಮೂಗಿನ ಬಾವಲಿ, ಕೋಲಾರ್ ಲೀಫ್ ನೋಸ್ಡ್ ಬ್ಯಾಟ್ ಬಗ್ಗೆ ಈ ಕೆಳಕಂಡ ಯಾವ ಹೇಳಿಕೆಗಳು ತಪ್ಪಾಗಿದೆ ಅಥವಾ ತಪ್ಪಾಗಿವೆ? ಎ, ಇದನ್ನು I U C N red list ಅಪಾಯದ ಅಂಚಿನಲ್ಲಿರುವವು, ಕ್ರಿಟಿಕಲಿ ಎಂಡೇಂಜರ್ಡ್ಗಳೆಂದು ವರ್ಗೀಕರಿಸಿದೆ. ಅಂದ್ರೆ ಇದು ಎಂಡೇಂಜರ್ಡ್ ಅಷ್ಟೇ, ಕ್ರಿಟಿಕಲಿ ಎಂಡೇಂಜರ್ಗೆ ಇದು ಎಂಡೇಂಜರ್ಡ್, ಕ್ರಿಟಿಕಲಿ ಎಂಡೇಂಜರ್ಡ್ ಅಲ್ಲ. ಹಾಗಾಗಿ ಎ ತಪ್ಪಾಗಿದೆ. ಏನಾಗಿದೆ? ತಪ್ಪಾಗಿದೆ. ಬಿ, ಕೋಲಾರದ ಎಲೆ ಮೂಗಿನ ಬಾವಲಿಯನ್ನು ಭಾರತೀಯ ವನ್ಯಜೀವಿ ಸಂರಕ್ಷಣಾ ಅಧಿನಿಯಮ ಎಪ್ಪತ್ತೆರಡು ಅಡಿಯಲ್ಲಿ ಸಂರಕ್ಷಣೆ ಮಾಡಲಾಗುತ್ತಿದೆ. ಹೌದು, ಬಿ ಸರಿ ಇದೆ. ಹಾಗಾಗಿ ಇಲ್ಲಿ ತಪ್ಪಾದ ತಪ್ಪಾದ ಹೇಳಿಕೆ ಯಾವುದು? ಎ ಮಾತ್ರ ತಪ್ಪಾಗಿದೆ, ಬಿ ಸರಿ ಇದೆ. Page number four G science and technology page number ಐನೂರ ಮೂವತ್ತೆಂಟು ನೋಡಿ. ನೋಡಿ, I U C N ಕೆಂಪು ಪಟ್ಟಿಲಿರುವ ತೀವ್ರ ಅಳಿವಿನಂಚಿರುವ ಕರ್ನಾಟಕ ಪ್ರಭೇದಗಳಂದಾಗ Kolar leaf, Kolar leaf nose bat, ಎಲೆ ಮೂಗಿನ ಬಾವುಲಿ. ಈ ಬಾವುಲಿಗಳು ಕೋಲಾರದ ಹನುಮನಹಳ್ಳಿಯಲ್ಲಿ ಹೆಚ್ಚು ಕಂಡುಬರ್ತವೆ. ಇವು ಅಳಿವಿನ ಅಂಚಿಗೆ ತಲುಪಿದಕ್ಕೆ ತಲುಪಿದಾವೆ.
ಮತ್ತೊಂದು ಹೊಂದಿಸಿ ಬರೆಯಿರಿ. ಆಪರೇಷನ್ ಸರ್ವಶಕ್ತಿ ಯಾವುದು ಮ್ಯಾಚ್ ಆಗುತ್ತೆ? ಜಮ್ಮು ಮತ್ತು ಕಾಶ್ಮೀರ. ಜಮ್ಮು ಮತ್ತು ಕಾಶ್ಮೀರ ಕಾಶ್ಮೀರದಲ್ಲಿ ಭಯೋತ್ಪಾದಕರನ್ನ ನಿರ್ಮೂಲನೆ ಮಾಡುವ ಉದ್ದೇಶದ ಒಂದು ಕಾರ್ಯತಂತ್ರದ ಉಪಕ್ರಮ. ಆಪರೇಷನ್ ಕಾವೇರಿ ಸುಡಾನ್, ಹಾಗೆ ಮೂರು ಮ್ಯಾಚ್ ಆಗುತ್ತೆ ನೋಡಿ, ಮೂರಕ್ಕೆ ಮ್ಯಾಚ್ ಆಗುತ್ತೆ ಅದು. ಸುಡಾನ್ ಬಿಕ್ಕಟ್ಟಿನಲ್ಲಿ ಸಿಲುಕಿದ ಭಾರತ ರಾಷ್ಟ್ರೀಯರ ರಕ್ಷಣೆ, ಜಮ್ಮುಕ್ಕೆ ರಕ್ಷಣೆ. ಆಪರೇಷನ್ ದೋಸ್ತ್ ಯಾವ್ದಕ್ಕೆ ಮ್ಯಾಚ್ ಆಗುತ್ತೆ? ವಿನಾಶಕಾರಿ ಭೂಕಂಪಗಳು ಸಂಭವಿಸಿದ ನಂತರ ಟರ್ಕಿ ಮತ್ತು ಸಿರಿಯಾಗೆ ಭಾರತದ ರಕ್ಷಣೆ ಮತ್ತು ಮಾನವೀಯತೆ ನೆರವಿನ ಕಾರ್ಯಾಚರಣೆ. ಆಪರೇಷನ್ ಅಜಯ್ ಯಾವ್ದಕ್ಕೆ ಮ್ಯಾಚ್ ಆಗುತ್ತೆ? ಇಸ್ರೇಲ್. ಇಸ್ರೇಲ್ನಿಂದ ಭಾರತೀಯ ನಾಗರಿಕರು ಹಿಂದಿರುಗಲು ಅನುಕೂಲ ಕಲ್ಪಿಸುವುದು. ಹಾಗಾಗಿ ಈ ಪ್ರಶ್ನೆಗೆ ರೈಟ್ ಆನ್ಸರ್ ಏನಾಗುತ್ತೆ? ಆಪ್ಷನ್ ನಾಲ್ಕು ರೈಟ್ ಆನ್ಸರ್ ಆಗುತ್ತೆ. ಆಪ್ಷನ್ ನಾಲ್ಕು ರೈಟ್ ಆನ್ಸರ್. ಪೇಜ್ ನಂಬರ್ ಆರ್ನೂರ ಆರು, four G science and technology ಆರ್ನೂರ ಆರು, ತಂತ್ರಜ್ಞಾನ technology, defence technology, defence technology ಆ ಒಂದು ಲೆಸನ್ ಓಪನ್ ಮಾಡಿ ಪೇಜ್ ನಂಬರ್ ಆರ್ನೂರ ಆರು ಗಮನಿಸಿ. ಡಿಫೆನ್ಸ್ ಟೆಕ್ನಾಲಜಿ ಆ ಒಂದು ಘಟಕ ಪೇಜ್ ನಂಬರ್ ಆರ್ನೂರ ಆರನ್ನು ಗಮನಿಸಿ. ನೋಡಿ ಇಲ್ಲಿ ನೋಡಿ, ಕಾರ್ಯಾಚರಣೆ ಮತ್ತು ಸಂಬಂಧಿಸಿರುವುದು. ಆಪರೇಷನ್ ಕಾವೇರಿ ಹೇಳ್ದೆ, ಆಪರೇಷನ್ ಅಜಯ್ ಹೇಳ್ದೆ, ಆಪರೇಷನ್ ದೋಸ್ತು ಆಯ್ತಾ. ಮತ್ತೊಂದು ಆ ಈ ಕೆಳಗಣ ಜೋಡಿಗಳು ಯಾವುವು ಸರಿಯಾಗಿ ಒಂದ ಹೊಂದಿಕೆಯಾಗುತ್ತವೆ? ಶೆಟ್ಟಿಹಳ್ಳಿ ವನ್ಯಜೀವಿಧಾಮ ಶಿವಮೊಗ್ಗ ಸರಿ ಇದೆ. ಕಮ್ಮಸಂದ್ರ ವನ್ಯಜೀವಿ ಕಮ್ಮಸಂದ್ರ ವನ್ಯಜೀವಿ ಅಭಯಾರಣ್ಯ ಕೋಲಾರ ಸರಿ ಇದೆ. ಕಪ್ಪತಗುಡ್ಡ ವನ್ಯಜೀವಿ ಅಭಯಾರಣ್ಯಕ್ಕೆ ಬಳ್ಳಾರಿ ತಪ್ಪಾಗಿದೆ. ಜೋಗಿಮಟ್ಟಿ ವನ್ಯಜೀವಿ ಅಭಯಾರಣ್ಯ ಗದಗ ತಪ್ಪಾಗಿದೆ. ಹಾಗಾಗಿ ಇಲ್ಲಿ ಎ ಮತ್ತು ಬಿ ಮಾತ್ರ ಸರಿಯಾಗಿವೆ, ಸಿ ಮತ್ತು ಡಿ ತಪ್ಪಾಗಿವೆ. ಎ ಮತ್ತು ಬಿ ಮಾತ್ರ ಸರಿಯಾಗಿವೆ. Four G science and technology page number ಇಪ್ಪತ್ನಾಲ್ಕು ಗಮನಿಸಿ ನೋಡಿ, ಪೇಜ್ ನಂಬರ್ ಇಪ್ಪತ್ನಾಲ್ಕು ಜೋಗಿಮಟ್ಟಿ. ಜೋಗಿಮಟ್ಟಿ ಬರುವುದು ಎಲ್ಲಿ? ಚಿತ್ರದುರ್ಗ. ಇನ್ನು ಶೆಟ್ಟಿಹಳ್ಳಿ, ಶೆಟ್ಟಿಹಳ್ಳಿ ಬರುವುದು ಶಿವಮೊಗ್ಗ, ಶಿವಮೊಗ್ಗ. ಓಕೆ, ಮತ್ತೊಂದು ಪ್ರಶ್ನೆ, I U C N ಕೆಂಪು ಪಟ್ಟಿ. I U C N ಕೆಂಪು ಪಟ್ಟಿ ಎಂಬುದು ಒಂದು ಪಟ್ಟಿಯಾಗಿದ್ದು ಇದು ಡ್ಯಾಶ್ ವಿವರಣೆ ಒಳಗೊಂಡಿದೆ. ಆಪ್ಷನ್ ಒಂದು ರೈಟ್ ಆನ್ಸರ್ ಆಗುತ್ತೆ, ಜಗತ್ತಿನೆಲ್ಲೆಡೆ ಅಳಿದ ಪ್ರಭೇದಗಳು. Four G science and technology page number ಐನೂರ ಮೂವತ್ತಾರು ನೋಡಿ. ನೋಡಿ, ಕೆಂಪು ದತ್ತಾಂಶ ಪುಸ್ತಕ, ರೆಡ್ ಡಾಟ್ ಪುಸ್ತಕ, ಇದು ಎಕ್ಸ್ಪ್ಲೈನ್ ಮಾಡುವುದು ಅಪಾಯದಲ್ಲಿರುವ ಜೈವಿಕ ವೈವಿಧ್ಯತೆಯ ಮಹತ್ವದ ಮತ್ತು ಪರಿಣಾಮದ ಬಗ್ಗೆ ಗಮನ ಸೆಳೆಯುತ್ತದೆ. ಇನ್ನು ನೇರವಾಗಿ ಬೇಕು ಅಂತಂದ್ರೆ ನೋಡಿ, I U C N red dot ಪುಸ್ತಕ ಡಿಸ್ಕ್ರೈಬ್ ಮಾಡುವುದೇನನ್ನ? ಅಪಾಯಕ್ಕೊಳಗಾದ ಜೀವಿ ಪ್ರಭೇದಗಳನ್ನ ಇದು ಎಕ್ಸ್ಪ್ಲೈನ್ ಮಾಡುತ್ತೆ.
ಮತ್ತೊಂದು, ವಾಯುಮಂಡಲದಲ್ಲಿನ ಯಾವ ಯಾವ ಸ್ತರ ಅತ್ಯಂತ ಶೀತ ಸ್ತರವಾಗಿದೆ? ಆನ್ಸರ್ ಮೀಸೋಸ್ಪಿಯರ್, ಆಪ್ಷನ್ ಮೂರು ಆಗುತ್ತೆ. ಪೇಜ್ ನಂಬರ್ ಐವತ್ತೊಂಬತ್ತು ಗಮನಿಸಿ, four G science and technology page number ಐವತ್ತೊಂಬತ್ತು ಗಮನಿಸಿ. ಇಲ್ಲಿ ನೋಡಿ, ಐವತ್ತೊಂಬತ್ತು ಶೀತ ಪ್ರದೇಶ, ಶೀತ ಪ್ರದೇಶ ಯಾವುದು? ಮೀಸೋಸ್ಪಿಯರ್. ಮತ್ತೊಂದು, ಈ ಕೆಳಗಿನವುಗಳ ಈ ಕೆಳಗಿನವುಗಳಲ್ಲಿ ಹಸಿರು ಮನೆ ಪರಿಣಾಮಕ್ಕೆ ಕಾರಣವಾಗುವ ಅನಿಲಗಳು ಯಾವುವು? ಕೇವಲ ನೀರಾವಿ ಮಾತ್ರ, ಹಾಗಾಗಿ ಬಿ ಮಾತ್ರ. ಇನ್ನು ಉಳಿದವೆಲ್ಲ ನಾರ್ಮಲ್ ಗ್ಯಾಸಸ್ಸು. ಪೇಜ್ ನಂಬರ್ ಐವತ್ತೈದು ನೋಡಿ, ಎರಡು ಇದೆ ನೋಡಿ. ಹಸಿರು ಮನೆ ಅನಿಲಗಳು ಗ್ರೀನ್ ಹೌಸ್ ಗ್ಯಾಸಸ್ ನೀರಾವಿ ಆಯ್ತಾ. ಅದು ಕೆಳಗಡೆ ಒಂದು ಪಾಯಿಂಟ್ ಹಾಕಿ ನೋಡಿ. ಸೂಚನೆ: ನೈಟ್ರೋಜನ್ನು, ಆರ್ಗಾನು, ನೈಟ್ರೋಜನ್ನು, ಆರ್ಗಾನು, ರೆಡಾನು, ಸಲ್ಫರ್ ಡೈಆಕ್ಸೈಡು, ಜ ಹೈಡ್ರೋಜನ್ ಜಲಜನಕ, ಅಮೋನಿಯಾ, ಆಕ್ಸಿಜನ್ ಇವೆಲ್ಲ ಹಸಿರು ಮನೆ ಅನಿಲಗಳು ಅಲ್ಲ, ಇವೆಲ್ಲ ಗ್ರೀನ್ ಹೌಸ್ ಗ್ಯಾಸ್ ಅಲ್ಲ, ಇವೆಲ್ಲ ಗ್ರೀನ್ ಹೌಸ್ ಗ್ಯಾಸಸ್ ಅಲ್ಲ. ನೀರಾವಿ ಗ್ರೀನ್ ಹೌಸ್ ಗ್ಯಾಸ್. ಮತ್ತೊಂದು ಆಸಿಡ್ ಮಳೆ. ಆಸಿಡ್ ಮಳೆ ಯಾವುದನ್ನು ವಾತಾವರಣಕ್ಕೆ ಬಿಡುಗಡೆ ಮಾಡುವುದರಿಂದ ಉಂಟಾಗುತ್ತದೆ? ಆಪ್ಷನ್ ಮೂರು ಸಲ್ಫರ್ ಆಕ್ಸೈಡ್ ಮತ್ತು nitrogen oxides. Page number four G science and technology page number ಐನೂರ ಹದಿಮೂರು ಗಮನಿಸಿ. ನೋಡಿ, ಆಮ್ಲ ಮಳೆ ಆಸಿಡ್ ರೈನ್ ಅಂದಾಗ ಆಮ್ಲ ಮಳೆ ಕಾರಣವಾದ ಆಕ್ಸೈಡ್ಗಳು ಸಲ್ಫರ್ನ ಆಕ್ಸೈಡ್ಗಳು ಮತ್ತು ನೈಟ್ರೋಜನ್ನ ಆಕ್ಸೈಡ್ಗಳು ನೇರವಾಗಿ ಇದೆ. ಇನ್ನು ಮತ್ತೊಂದು ಪ್ರಶ್ನೆ, ಜೀವಕೋಶಕ್ಕೆ ಸಂಬಂಧಿಸಿದ ಈ ಕೆಳಗಿನ ಯಾವ ಹೇಳಿಕೆ ಅಥವಾ ಹೇಳಿಕೆಗಳು ತಪ್ಪಾಗಿವೆ? ಎ, ಜೀವಕೋಶವು ಜೀವಿ ರಚನಾತ್ಮಕ ಹಾಗೂ ಕಾರ್ಯಾತ್ಮಕ ಘಟಕವಾಗಿದೆ, ಸರಿ ಇದೆ. ಸ್ಟೇಟ್ಮೆಂಟ್ ಏನಾಗಿದೆ? ಸರಿ ಇದೆ. ಜೀವಕೋಶವು ಆ, ಕೋಶ ದ್ರವ್ಯ ಮತ್ತು ಕೋಶ ಕೇಂದ್ರವನ್ನು ಹೊಂದಿರುತ್ತದೆ, ಅದು ಸರಿ ಇದೆ. ಹಾಗಾಗಿ ಇಲ್ಲಿ ಎರಡು ಸ್ಟೇಟ್ಮೆಂಟ್ ಸರಿ ಇವೆ, ಹಾಗಾಗಿ ಯಾವುದು ಅಲ್ಲ, ಯಾವುದು ಅಲ್ಲ. Four G science and technology page number ಮುನ್ನೂರ ಮೂವತ್ನಾಲ್ಕು ಮುನ್ನೂರ ಮೂವತ್ತೈದು ನೋಡಿ. ಇಲ್ಲಿ ನೋಡಿ ಗಮನಿಸಿ, ಜೀವಕೋಶಗಳು ಜೀವಕೋಶಗಳು ಜೀವಿಯ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಮೂಲ ಘಟಕಗಳು. ಒಂದಾಯ್ತಾ, ಒಂದು ಸ್ಟೇಟ್ಮೆಂಟ್ ಆಯ್ತಾ. ಮತ್ತೊಂದು ಸ್ಟೇಟ್ಮೆಂಟ್ ಏನು? ಯಾವುದೇ ಜೀವಕೋಶವನ್ನ ಯಾವುದೇ ಜೀವಕೋಶವನ್ನ ಕೋಶ ಪೊರೆ, ಕೋಶ ದ್ರವ್ಯ ಮತ್ತು ಕೋಶ ಕೇಂದ್ರಗಳಾಗಿ ವಿಂಗಡಿಸುತ್ತಾರೆ. ನೆಕ್ಸ್ಟ್ ಮತ್ತೊಂದು ಪ್ರಶ್ನೆ, ಒಂದು ಗೋದ ಮೊಟ್ಟೆಯು ಈ ಪ್ರಕ್ರಿಯೆಯ ಮುಖಾಂತರ ವಯಸ್ಕ ಕಪ್ಪೆಯಾಗಿ ಬೆಳೆಯುತ್ತದೆ. ಆನ್ಸರ್ ಮೆಟಮಾರ್ಫಸಿಸ್, ರೂಪಾಂತರ. ಪೇಜ್ ನಂಬರ್ ನಾನ್ನೂರ ಒಂಬತ್ತು ಗಮನಿಸಿ. ಪೇಜ್ ನಂಬರ್ ನಾನ್ನೂರ ಒಂಬತ್ತನ್ನು ನೀವು ಗಮನಿಸಬೇಕಾಗತ್ತೆ. ಫೋರ್ ಜಿ ಸೈನ್ಸ್ ಟೆಕ್ನಾಲಜಿ ನೋಡಿ, ಬೆಳವಣಿಗೆಯಲ್ಲಿ ಡಿಂಬ, ಡಿಂಬ ಮೀನ್ಸ್ ಲಾರ್ವಾ, ಪ್ರೌಢಾವಸ್ಥೆ ಮೀನ್ಸ್ ಅಡಲ್ಟ್, ಪ್ರೌಢಾವಸ್ಥೆಗೆ ಬದಲಾಗುವ ಪ್ರಕ್ರಿಯೆಗೆ ರೂಪ ಪರಿವರ್ತನೆ ಮೆಟಮಾರ್ಫಸಿಸ್ ಎನ್ನುವರು. ಎಲ್ಲಿ ಕಂಡು ಬರುತ್ತೆ? ಕಪ್ಪೆಯಲ್ಲಿ ಕಂಡು ಬರುತ್ತೆ. ನೆಕ್ಸ್ಟ್, ಎರಡು ಕಾಯಗಳ ಎರಡು ಕಾಯಗಳ ನಡುವಿನ ಗುರುತ್ವಾಕರ್ಷಣ ಬಲ ಯಾವಾಗಲೂ ಆಕರ್ಷಕ. Page number four G science and technology page number ನೂರ ಐವತ್ಮೂರು ನೋಡಿ, ನೂರ ಐವತ್ಮೂರು ನೋಡಿ. ಗುರುತ್ವಾಕರ್ಷಣಾ ಬಲವು ಯಾವುದೇ ಎರಡು ಕಾಯಗಳ ನಡುವೆ ಏನಾಗಿರುತ್ತದೆ? ಆಕರ್ಷಣಾ ಶಕ್ತಿಯಾಗಿರುತ್ತದೆ. ಆಕರ್ಷಣೆ ಯಾವಾಗಲೂ ಆಕರ್ಷಕ, ಆಕರ್ಷಣೆ ಯಾವುದು? Gravitation force, gravitational force. ಮತ್ತೊಂದು, ಪೀನ ದರ್ಪಣದಿಂದ ಉಂಟಾಗುವ ಪ್ರತಿಬಿಂಬವು ಮಿಥ್ಯ ಮತ್ತು ಚಿಕ್ಕದಾಗಿರುತ್ತದೆ ಮತ್ತು ನೇರವಾಗಿರುತ್ತದೆ. Four G science and technology page number ನೂರ ಮೂರು ನೋಡಿ. ನೋಡಿ, ಪೀನ ದರ್ಪಣ, ಪೀನ ದರ್ಪಣ ಅಂತಂದಾಗ ಅಲ್ಲಿ ಇಮೇಜ್ ಹೆಂಗ್ ಬರುತ್ತೆ? ಮಿಥ್ಯ, ನೇರ ಮತ್ತು ಚಿಕ್ಕದಾದ, ನೇರವಾಗಿ ಇದೆ. ಮತ್ತೊಂದು, ವಿದ್ಯುತ್ ಶಕ್ತಿಯ ವ್ಯಾವಹಾರಿಕ ಏಕಮಾನ ಆಪ್ಷನ್ ಮೂರು ಕಿಲೋ ವ್ಯಾಟ್ ಗಂಟೆ, ಕಿಲೋ ವ್ಯಾಟ್ ಅವರ್. ಎಷ್ಟು ಪೇಜ್ ನಂಬರು ನೂರ ಹದಿನೆಂಟನ್ನು ಗಮನಿಸಿ. Four G science and technology ನೋಡಿ, ನೇರವಾಗಿ ಇದೆ. ವಿದ್ಯುತ್ ಶಕ್ತಿಯ ವ್ಯಾವಹಾರಿಕ ಏಕಮಾನ ಕಿಲೋ ವ್ಯಾಟ್ ಗಂಟೆ, ಅದು ಅವರ್. ಮತ್ತೊಂದು ಪ್ರಶ್ನೆ, ಈ ಕೆಳಗಿನ ಯಾವ ಬಣ್ಣದಲ್ಲಿ ಬಣ್ಣಗಳಲ್ಲಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯು ಓಕೆ ಹೆಚ್ಚಾಗಿರುವುದು? ಆನ್ಸರ್ ಕೆಂಪು ಮತ್ತು ನೀಲಿ ಬಣ್ಣ. ಆಪ್ಷನ್ ಮೂರು, page number four G science and technology page number ನಾಲ್ಕುನೂರ ನಲವತ್ತೆರಡು ನೋಡಿ. ನೋಡಿ, ಓಕೆ ನೀವು ಗಮನಿಸಿ ನೋಡಿ. ನೋಟ್, ದ್ಯುತಿ ಸಂಶ್ಲೇಷಣೆ ಕ್ರಿಯೆಯು ಕ್ರಿಯೆಯ ವೇಗ ಅಧಿಕವಾಗಿರುವುದು ಕೆಂಪು ಮತ್ತು ನೀಲಿ ಬೆಳಕಿನಲ್ಲಿ. ನೋಡಿ, ನೇರವಾಗಿ ಇದೆ. ಮತ್ತೊಂದು ಕಡೆ ನೋಡಿ, ದ್ಯುತಿ ಸಂಶ್ಲೇಷಣೆಯಲ್ಲಿ ಯಾವ ತರಂಗಗಳು ಹೆಚ್ಚು ಪರಿಣಾಮಕಾರಿ? ಕೆಂಪು ಮತ್ತು ನೀಲಿ. ಓಕೆ, ಮತ್ತೊಂದು, ನಮ್ಮ ದೇಹದಲ್ಲಿ ಅಯೋಡಿನ್ ಯುಕ್ತ ಹಾರ್ಮೋನ್ ಎ ಎಂಬ ರಾಸಾಯನಿಕ ಸಂಯುಕ್ತವು ಉತ್ಪತ್ತಿಯಾಗುತ್ತದೆ. ಇದರ ಕೊರತೆಯಿಂದ ಗಾಯಿಟರ್ ಎಂಬ ಕಾಯಿಲೆ ಬರುತ್ತದೆ. ಹಾರ್ಮೋನ್ ಏನ ಹೆಸರೇನು? ಥೈರಾಕ್ಸಿನ್. ಆಪ್ಷನ್ ಒಂದು ರೈಟ್ ಆನ್ಸರ್ ಆಗುತ್ತೆ. ಅಯೋಡಿನ್ ಅಂದಾಗ ಥೈರಾಕ್ಸಿನ್ ಹಾರ್ಮೋನ್ ಅಲ್ಲಿ ಥೈರಾಕ್ಸಿನ್ ಹಾರ್ಮೋನ್ ಅಲ್ಲಿ ಅಯೋಡಿನ್ ಜಾಸ್ತಿ ಇರುತ್ತದೆ. ಅಯೋಡಿನ್ ಕೊರತೆಯಿಂದ ಬರೋ ರೋಗ ಯಾವುದು? ಗಾಯ್ಟರ್, ಸರಳ ಸರಳ ಗಾಯ್ಟರ್. ಪೇಜ್ ನಂಬರ್ ನಾಲ್ಕುನೂರ ಇಪ್ಪತ್ತಾರು ಗಮನಿಸಿ. ಇಲ್ಲಿ ನೋಡಿ, ಥೈರಾಕ್ಸಿನ್ ಹಾರ್ಮೋನ್ ಅಂದಾಗ ಥೈರಾಕ್ಸಿನ್ ಹಾರ್ಮೋನ್ ಅಂದಾಗ ಅಲ್ಲಿ ಪ್ರಧಾನವಾಗಿರುವುದೇನೋ ಅಯೋಡಿನ್ ಪ್ರಧಾನವಾಗಿರುತ್ತೆ, ಮೇನ್ ಮೇನ್ ಇರುತ್ತೆ, ಪ್ರಧಾನ ಘಟಕ, ಮೇನ್ ಕಾಂಪೊನೆಂಟ್ ಅಯೋ ಯಾವುದು ಅಯೋಡಿನ್. ಮತ್ತೊಂದು, ವಯಸ್ಕರಲ್ಲಿ ಬೆಳವಣಿಗೆ ರಸದೂತ ಮೀನ್ಸ್ ಬೆಳವಣಿಗೆ ಹಾರ್ಮೋನ್, ರಸದೂತ ಮೀನ್ಸ್ ರಸದೂತ ಅಂದ್ರೆ ಇಂಗ್ಲಿಷಲ್ಲಿ ಹಾರ್ಮೋನ್ ಅಂತ. ಹೆಚ್ಚುವರಿ ಸ್ರವಿಕೆಯಿಂದಾಗಿ ಉಂಟಾಗುವ ಸ್ಥಿತಿಗೆ ಹೀಗೆ ಕರೆಯುತ್ತಾರೆ ಆಕ್ರೋಮೆಗಾಲಿ. ಪೇಜ್ ನಂಬರ್ ನಾಲ್ಕುನೂರ ಇಪ್ಪತ್ತೆಂಟನ್ನು ನೀವು ಗಮನಿಸ್ ಗಮನಿಸಿ ನಾಲ್ಕುನೂರ ಇಪ್ಪತ್ತೆಂಟು ನೋಡಿ, ಆಕ್ರೋಮೆಗಾಲಿ ಪ್ರೌಢರಲ್ಲಿ ಬೆಳವಣಿಗೆ ಹಾರ್ಮೋನ್ನ ಮಿತಿ ಮೀರಿದ ಉತ್ಪತ್ತಿಯಿಂದ ಏನಾಗುತ್ತೆ? ಆಕ್ರೋಮೆಗಾಲಿ ರೋಗ ಬರುತ್ತೆ. ಮತ್ತೊಂದು, ಸರಿ ಹೊಂದಿಕೆಯಾಗದ ಜೋಡಿಯನ್ನು ಗುರುತಿಸಿ. ಇನ್ಸುಲಿನ್ ಪ್ಯಾಂಕ್ರಿಯಾಸ್ ಸರಿ ಇದೆ, ಟೆಸ್ಟೋಸ್ಟಿರಾನ್ ವೃಷಣ ಸರಿ ಇದೆ, ಈಸ್ಟ್ರೋಜನ್ ಅಂಡಾಶಯ ಸರಿ ಇದೆ, ಗ್ಲೂಕಾಗಾನ್ ಬರುವುದು, ಗ್ಲೂಕಾಗಾನ್ ಇಲ್ಲಿ ಯಾವ್ದಕ್ಕೆ ಮ್ಯಾಚ್ ಆಗ್ಬೇಕಾಯ್ತು? ಗ್ಲೂಕಾಗಾನು ಪ್ಯಾಂಕ್ರಿಯಾಸ್ಗೆ ಮ್ಯಾಚ್ ಆಗಬೇಕು, ಇಲ್ಲಿ ಬ್ರೈನ್ ಅಂತ ಕೊಟ್ಟಿದ್ದಾರೆ, ಹಾಗಾಗಿ ಇದು ಸರಿಯಾಗಿ ಮ್ಯಾಚ್ ಆಗ್ತಾ ಇಲ್ಲ, ಇದು ರಾಂಗ್ ಮ್ಯಾಚ್. ಹಾಗಾಗಿ ಗ್ಲೂಕಾಗಾನ್ ಬರುವುದು ಎಲ್ಲಿ? ಪ್ಯಾಂಕ್ರಿಯಾಸ್ಗೆ. ಗ್ಲೂಕಾಗಾನ್, ಇನ್ಸುಲಿನ್ ಮತ್ತು ಗ್ಲೂಕಾಗಾನ್, ಇನ್ಸುಲಿನ್ ಮತ್ತು ಗ್ಲೂಕಾಗಾನು ಈ ಎರಡು ಹಾರ್ಮೋನ್ ಉತ್ಪತ್ತಿಯಾಗುವ ಜಾಗ ಯಾವುದು? ಪ್ಯಾಂಕ್ರಿಯಾಸ್. ಓಕೆ, ಮೇದೋಜಿರಕಾಂಗ. ಮತ್ತೊಂದು ಪ್ರಶ್ನೆ, ರಾಷ್ಟ್ರೀಯ ಜಂತುಹುಳು ನಿವಾರಣಾ ದಿನದ ಅಂಗವಾಗಿ, ರಾಷ್ಟ್ರೀಯ ಜಂತುಹುಳು ನಿವಾರಣಾ ದಿನದ ಅಂಗವಾಗಿ ಮಕ್ಕಳಿಗೆ ಮತ್ತು ವಯಸ್ಕರಿಗೆ ಯಾವ ಮಾತ್ರೆ ನೀಡಲಾಗುತ್ತದೆ? Albendazole tablet. Four G science and technology page number ಎಷ್ಟು? ಪೇಜ್ ನಂಬರ್ ನಾಲ್ಕುನೂರ ಮೂರನ್ನು ನಾವು ಗಮನಿಸಬಹುದು. ನಾಲ್ಕುನೂರ ಮೂರಲ್ಲೂ ಇದೆ, ಮತ್ತೆ ನಾಲ್ಕುನೂರ ಮೂರಲ್ಲೂ ಇದೆ, ಬೇರೆ ಕಡೆ ನೋಡೋಕ್ಕೆ ಮುನ್ನೂರ ಹತ್ತರಲ್ಲೂ ಇದೆ, ನಾಲ್ಕುನೂರ ಮೂರಲ್ಲೂ ಇದೆ, ಮುನ್ನೂರ ಹತ್ತರಲ್ಲೂ ಇದೆ. ನೋಡಿ, ಮುನ್ನೂರ ಹತ್ತು ಓಪನ್ ಮಾಡಿ, ಮುನ್ನೂರ ಹತ್ತನ್ನು ಓಪನ್ ಮಾಡಿ ನೋಡಿ, ಜಂತುನಾಶಕ, ಜಂತುನಾಶಕ ಔಷಧಿ ಆಲ್ಬೆಂಡಾಝೋಲ್, ಜಂತು ಹುಳುನಾಶಕ, ಅದು ಜಂತುನಾಶಕ ಔಷಧಿ ಯಾವುದು? ಆಲ್ಬೆಂಡಾಝೋಲ್ ಟ್ಯಾಬ್ಲೆಟ್ ಅನ್ನು ಕೊಡ್ತಾರೆ. ಮತ್ತೊಂದು, ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಹೇಳಿಕೆ ಒಂದು, ಸಿ ಎನ್ ಜಿ ಅನಿಲವು ಪೆಟ್ರೋಲ್ಗಿಂತ ಹೆಚ್ಚು ಮಾಲಿನ್ಯ ಉಂಟು ಮಾಡುವ ಇಂಧನ. ತಪ್ಪು. ಸಿ ಎನ್ ಜಿ ಅಂದಾಗ ಅಲ್ಲಿ ಪೆಟ್ರೋಲ್ಗಿಂತ ಡೀಸೆಲ್ಗಿಂತ ಸಿಮೆಂಟ್ಗಿಂತ ಪೊಲ್ಯೂಷನ್ ಕಡಿಮೆ, ಮಾಲಿನ್ಯ ಕಡಿಮೆ. ಇನ್ನು ಸ್ಟೇಟ್ಮೆಂಟ್ ಹಂಗಾಗಿದ್ದು ತಪ್ಪಾಗಿದೆ ಇದು. ಸ್ಟೇಟ್ಮೆಂಟ್ ಟೂ ಏನು? ಕೋಕ್ ಇದು ಇಂಗಾಲದ ಮೂಲ ರೂಪವಾಗಿದೆ, ಹೌದು. ಓಕೆ, ಹಾಗಾಗಿ ಎರಡು ಮಾತ್ರ ಸರಿ, ಮೂರನೇ ಒಂದನೇ ತಪ್ಪಾಗಿದೆ, ಸ್ಟೇಟ್ಮೆಂಟ್ ಟು ಸರಿ ಇದೆ. ಪೇಜ್ ನಂಬರ್ ಇನ್ನೂರ ಐವತ್ತೆಂಟು, ಪೇಜ್ ನಂಬರ್ ಐನೂರ ಹತ್ತು ಎರಡು ಕಡೆ ಇದೆ ನೋಡಿ, ಗಮನಿಸಿ. ಫಸ್ಟ್ ಇನ್ನೂರ ಹತ್ತು ಓಪನ್ ಮಾಡಿ, ಇನ್ನೂರ ಐವತ್ತೆಂಟು ಓಪನ್ ಮಾಡಿ ನೋಡಿ. ಕಾರ್ಬನ್ನ ಬಹುರೂಪಗಳಂದಾಗ ನೋಡಿ, ಕೋಕ್ ಒಂದೇನೋ, ಕೋಕ್ ಒಂದು ಕಾರ್ಬನ್ ಮೀನ್ಸ್ ಇಂಗಾಲದ ಬಹುರೂಪ.
ನೆಕ್ಸ್ಟು, ಭಾರತದ ಹಸಿರು ಕ್ರಾಂತಿ ಪಿತಾಮಹ ಎಂದೇ ಖ್ಯಾತರಾದ ಎಂ ಎಸ್ ಸ್ವಾಮಿನಾಥನ್ ರವರು ಇತ್ತೀಚೆಗೆ ನಿಧನ ಹೊಂದಿದರು. ಈ ಕೆಳಗಿನ ಯಾವ ಪ್ರಶಸ್ತಿಗಳನ್ನು ಅವರು ಪಡೆದಿದ್ದಾರೆ? ಎ ರೆಮೆನ್ ಮ್ಯಾಗ್ಸೆಸೆ ಪ್ರಶಸ್ತಿ ಪಡೆದಿದ್ದಾರೆ, ಭಾರತ ರತ್ನ ಪಡೆದಿದ್ದಾರೆ, ಆಲ್ಬರ್ಟ್ ಐನ್ಸ್ಟೀನ್ ಪಡೆದಿದ್ದಾರೆ, ಪದ್ಮಶ್ರೀ ಪಡೆದಿದ್ದಾರೆ. ಹಾಗಾಗಿ ಎ ಬಿ ಸಿ ಡಿ ಇಲ್ಲಿ ಎಲ್ಲ ಪ್ರಶ್ನೆಗಳನ್ನು ಅವರು ಪಡೆದಿ ಪಡೆದಿದ್ದಾರೆ. ಪೇಜ್ ನಂಬರ್ ಎಪ್ಪತ್ತೊಂಬತ್ತು ನೋಡಿ, four G science and technology page number ಎಪ್ಪತ್ತೊಂಬತ್ತನ್ನು ಗಮನಿಸಬಹುದು. ನೋಡಿ, ಎಂ ಎಸ್ ಸ್ವಾಮಿನಾಥನ್ ಅಂದಾಗ ಭಾರತ ಹಸಿರು ಕ್ರಾಂತಿ ಪಿತಾಮಹ, ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇವರಿಗೆ ಭಾರತದ ಅವಾರ್ಡ್ ಬಂದಿದೆ. ಓಕೆ, ಗಮನಿಸೋದಕ್ಕೆ ಪೇಜ್ ಓದಿ ಸಿಗುತ್ತೆ. ಇನ್ನ ಹೊಂದಿಸಿ ಬರೆಯಿರಿ ಅಂತ ಹೇಳ್ತಾ ಇದ್ದಾರೆ. ದೂದ್ವ, ದೂದ್ವ ಬರುವುದು ಯಾವ ಸ್ಟೇಟು? ಉತ್ತರ ಪ್ರದೇಶ. ಬಂಡೀಪುರ ಕರ್ನಾಟಕ, ಪೆರಿಯಾರು ಕೇರಳ, ಸಾರಿಸ್ಕಾ ರಾಜಸ್ಥಾನ. ಹಾಗಾಗಿ ಇಲ್ಲಿ ಮೂರು ರೈಟ್ ಆನ್ಸರ್ ಆಗುತ್ತೆ. ಪೇಜ್ ನಂಬರ್ ಐನೂರ ನಲವತ್ತೆರಡು ನೋಡಿ. ನೋಡಿ, ಸಾರಿಸ್ಕಾ ರಾಜಸ್ಥಾನ, ಸಾರಿಸ್ಕಾ ರಾಜಸ್ಥಾನ, ಬಂಡೀಪುರ ಬಂಡೀಪುರ ಕರ್ನಾಟಕ, ಪೆರಿಯಾರ್ ಪೆರಿಯಾರ್ ಇದು ಬರುತ್ತೆ ಕೇರಳ. ನೋಡಿ, ಬಂಡೀಪುರ ಬಂಡೀಪುರ ಕರ್ನಾಟಕ. ಇನ್ನ ಈ ಕೆಳಗಿನ ಪಟ್ಟಿಯಲ್ಲಿ ಸರಿಯಾದ ಹೊಂದಿಕೆಯಲ್ಲದೆ ಇರುವ ಜೋಡಿಯನ್ನ ಗುರುತಿಸಿ ಅಂತ ಹೇಳ್ತಿದ್ದಾರೆ. ಚಿಪ್ಕೋ ಚಳವಳಿ ಪಾಲ್ಘಾಟ್ ಕೊಟ್ಟಿದ್ದಾರೆ, ತಪ್ಪಾಗಿದೆ, ಸರಿ ಇಲ್ಲ. ನರ್ಮದಾ ಬಚಾವ್ ಆಂದೋಲನ ಸರಿ ಇದೆ. ಮನೋ ಮೌನ ಕಡಿಮೆ ಆಂದೋಲನ ತೆಹಿ ಗರ್ವಾಲ್ ಅಂತ ಕೊಟ್ಟವ್ರೆ, ತಪ್ಪಾಗಿದೆ. ಆ ಅಪ್ಪಿಕೋ ಚಳವಳಿ ಕೈಗ ಅಂತ ಕೊಟ್ಟಿದ್ದಾರೆ, ತಪ್ಪಾಗಿದೆ. ಇಲ್ಲಿ ಕೇವಲ ಬಿ ಮಾತ್ರ ಸರಿ ಇದೆ, ಎ ಸಿ ಡಿ ತಪ್ಪಾಗಿವೆ. ಹಾಗಾಗಿ ಎ ಸಿ ಡಿಗಳು ತಪ್ಪಾದ ಜೋಡಿಯಾಗಿವೆ. ತಪ್ಪಾದ ಜೋಡಿ, ಸರಿ ಸರಿಯಾದ ಹೊಂದಿಕೆ ಅಲ್ಲದೆ, ಸರಿಯಾದ ಹೊಂದಿಕೆ ಎಲ್ಲದೆ ಇರುವ ಜೋಡಿ ಅಂತ ಇಲ್ಲಿ ಮೇಲ್ಗಡೆ ಕಾಣ್ತಾ ಇದೆ. ಹಾಗಾಗಿ ಎ ಸಿ ಡಿ ಮಾತ್ರ ತಪ್ಪಾಗಿವೆ, ಬಿ ಸರಿ ಇದೆ. ನೋಡಿ ಗಮನಿಸಿ, ಗಮನಿಸಿದಾಗ ನೀವು ಚಿಪ್ಕೋ ಚಳವಳಿ, ಚಿಪ್ಕೋ ಚಳವಳಿ ಅಂದಾಗ ಉತ್ತರಾಖಂಡ, ಉತ್ತರಾಖಂಡ, ಚಮೋಲಿ ಮತ್ತು ಗರ್ವಾಲ್ ಜಿಲ್ಲೆಗಳು. ಸೈಲೆಂಟ್ ವ್ಯಾಲಿ ಅಂದಾಗ ಕೇರಳದ ಪಾಲ್ಘಾಟ್ ಜಿಲ್ಲೆ, ಯಾವುದು ಸೈಲೆಂಟ್ ವ್ಯಾಲಿ ಅಂದಾಗ. ನಪ್ಪಿಕ ಚಳವಳಿ ತಗೊಂಡ್ರೆ ಪಿಕೋ ಚಳವಳಿ ಕರ್ನಾಟಕದ ಸಿರ್ಸಿ ಮತ್ತು ಶಿವಮೊಗ್ಗ, ಕರ್ನಾಟಕದ ಉತ್ತರ ಕನ್ನಡ ಸಿರ್ಸಿ ಮತ್ತು ಶಿವಮೊಗ್ಗ ಡಿಸ್ಟಿಕ್. ನರ್ಮದಾ ಬಚಾವ್ ಆಂದೋಲನ ಗುಜರಾತ್, ಗುಜರಾತ್. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನವುಗಳು ಯಾವುದು ಶಾಸ್ತ್ರೀಯವಾಗಿ ನಿಜವಾದ ಹಣ್ಣು ಅಲ್ಲ? ಹಣ್ಣಲ್ಲ ಅಂತ ಹೇಳ್ದವ್ರು, ಹಣ್ಣು ಅಲ್ಲ. ಇಲ್ಲಿ ಸೇಬು, ಆಪಲ್ ಇದು ಹಣ್ಣಲ್ಲ, ಆಯ್ತಾ? ಇದೊಂದು ಡ್ರೂಪ್, ಇದು ಡ್ರೂಪ್ ಅಂತೀವಿ. ಪೇಜ್ ನಂಬರ್ ಎಪ್ಪತ್ತಾರು ಗಮನಿಸಿ, page number four G science and technology page number ಎಪ್ಪತ್ತಾರು ಗಮನಿಸಿ. ನೋಡಿ, ಹಣ್ಣುಗಳು ಅಂತ ಒಂದು ಟಾಪಿಕ್ ಇದೆ, ಓದಿಲ್ಲಿ. ಯಾವುದು ನಿಜವಾದ ಹಣ್ಣು ಅಲ್ಲ ಅಂತ ಹೇಳ್ತಾ ಕೊಟ್ಟಿದ್ದೀನಿ. ಆಪಲ್, ಸೇಬು ಇದೊಂದು ಎಡಿಬಲ್ ಫ್ರೂಟು, ಡ್ರೂಪ್ ಇದು, ಇದು ನಿಜವಾದ ಹಣ್ಣು ಅಲ್ಲ.
ಇನ್ನು ಬಾಳೆಹಣ್ಣು ಆಗ ಕೇಳ್ತಾ ಇರ್ತಾರೆ. ಬಾಳೆಹಣ್ಣು ಒಂದೇನು? ಬಾಳೆಹಣ್ಣು ಒಂದು ಯಾವುದಕ್ಕೆ ಉದಾಹರಣೆ? ಪಾರ್ಥಿನೋಕಾರ್ಪಿಕ್ ಪಾರ್ಥಿನೋಕಾರ್ಪಿಕ್ ಫ್ರೂಟ್ಗೆ ಉದಾಹರಣೆ. ಇದನ್ನು ಆಗಾಗ ಕೇಳ್ತಾ ಇರ್ತಾರೆ, ನೋಡ್ಕೋಬೇಕಾಗತ್ತೆ. ಇನ್ನ ವಿದ್ಯುತ್ ರೋಧಕತೆಯು ಯಾವುದರ ಹೆಚ್ಚಾಗಿರುತ್ತದೆ? ಇನ್ಸುಲೇಟರ್ಸ್, ಅವಾಹಕಗಳು. ಪೇಜ್ ನಂಬರ್ ನೂರ ಇಪ್ಪತ್ತೊಂದು ಗಮನಿಸಿ. Four G science technology page number ನೂರ ಇಪ್ಪತ್ತೊಂದು ನೋಡಿ. ನೋಡಿ, ರಬ್ಬರು ಗ್ಲಾಸ್ನಂತಹ ರಬ್ಬರು ಗ್ಲಾಸ್ನಂತಹ ಅವಾಹಕಗಳು ಹತ್ತರಘಾತ ಹನ್ನೆರಡು ಓಮ್ ಮೀಟರ್ನಿಂದ ಹತ್ತರಘಾತ ಹದಿನೇಳು ಓಮ್ ಮೀಟರ್ಗಳಷ್ಟು ರೋಧಶೀಲತೆಯನ್ನು ಹೊಂದಿರುತ್ತವೆ. ಆಯ್ತಾ? ಅದೇ ತರ ನೋಡಿ, ಲೋಹಗಳಂದಾಗ ಲೋಹಗಳು ಅಂದಾಗ ಮಿಶ್ರಲೋಹಗಳಂದಾಗ ಅಲ್ಲಿ ಕಡಿಮೆ ಇರುತ್ತೆ, ಕಡಿಮೆ ಇರುತ್ತೆ. ಅಲ್ಲಿ ಎಕ್ಸಾಮಲ್ಲಿ ಕೇಳಿರ್ತಕ್ಕಂಥದ್ದು ಯಾವ ಎಲ್ಲಿ ಜಾಸ್ತಿ ಅಂತ. ಅವ ಹಾಗಾಗಿ ಅವಾಹಗಳಲ್ಲಿ ಜಾಸ್ತಿ, ಲೋಹಗಳು ಮತ್ತು ಮಿಶ್ರಲೋಹಗಳಲ್ಲಿ ಕಡಿಮೆ. ನೆಕ್ಸ್ಟು ಈ ಕೆಳಗಿನ ಹೇಳಿಕೆಗಳ ಪರಿಗಣಕ್ಕೆ ಗಮನಿಸಿ. ಉಣ್ಣೆಯು ಅಲ್ಪ ಉಷ್ಣವಾಹಕ. ಹೌದು, ಉಣ್ಣೆಯು ಅಲ್ಪ ಉಷ್ಣವಾಹಕವಾಗಿರುವುದರಿಂದ ಚಳಿಗಾಲದಲ್ಲಿ ನಾವು ಉಣ್ಣೆ ಬಟ್ಟೆಗಳನ್ನ ಬಳಸುತ್ತೇವೆ, ಸರಿ ಇದೆ. ಬಿ, ಉಣ್ಣೆ ಎಳೆಗಳ ನಡುವೆ ಹಿಡಿದಿಡಲ್ಪಟ್ಟ ಗಾಳಿಯ ಗಾಳಿಯು ನಮ್ಮ ದೇಹದಿಂದ ಸುತ್ತಮುತ್ತಲಿನ ಪ್ರದೇಶಕ್ಕೆ ಉಷ್ಣದ ವರ್ಗಾವಣೆಯನ್ನು ತಡೆಯುತ್ತದೆ, ಸರಿ ಇದೆ. ಹಂಗಾಗಿ ಸ್ಟೇಟ್ಮೆಂಟ್ ಎ ಮತ್ತು ಬಿ ಎರಡು ಸರಿ ಇವೆ. ಪೇಜ್ ನಂಬರ್ ನೂರ ಮೂವತ್ತೇಳು ನೋಡಿ. Four G science and technology page number ನೂರ ಮೂವತ್ತೇಳು ಗಮನಿಸಿ. ನೋಡಿ, ನಾವು ಚಳಿಗಾಲದಲ್ಲಿ ನಾವು ಚಳಿಗಾಲದಲ್ಲಿ ಉಣ್ಣೆಯ ಬಟ್ಟೆಗಳನ್ನ ಉಪಯೋಗಿಸುತ್ತೇವೆ. ಯಾಕಪ್ಪ ಅಂದ್ರೆ ಇದು ಒಂದು ಅವಾಹಕ, ಆಯ್ತಾ? ಆದುದರಿಂದ ನಮ್ಮ ದೇಹದ ಉಷ್ಣತೆಯು ಹೊರ ಹೋಗಲು ಬಿಡುವಿಲ್ಲ ಬಿಡುವುದಿಲ್ಲವಾದ್ರಿಂದ ನಾವು ಬೆಚ್ಚಗಿರುತ್ತೇವೆ. ಯಾವುದು? ಉಣ್ಣೆ ಬಟ್ಟೆಗಳು. ನೆಕ್ಸ್ಟು, ಎಲೆಗಳ ಹಳದಿಯಾಗುವಿಕೆಯು ಎಲೆಗಳ ಹಳದಿಯಾಗುವಿಕೆಯು ಸಸ್ಯಗಳಲ್ಲಿ ಲವಣಾಂಶ ಕೊರತೆಯಿಂದಾಗಿ ಉಂಟಾಗುವ ಲಕ್ಷಣಗಳು ಒಂದು. ಇದಕ್ಕೆ ಕಾರಣವೆಂದರೆ ಕ್ಲೋರೋಫಿಲ್ ನಷ್ಟ ಆಗುವುದು. ಕ್ಲೋರೋಫಿಲ್ ಪತ್ರಹರಿತ್ತು, ಕ್ಲೋರೋಫಿಲ್ ಅಂತೀವಿ ಕನ್ನಡದಲ್ಲಿ, ಪತ್ರಹರಿತ ಅಂತೀವಿ. ಆ ಪತ್ರಹರಿತ ಕಡಿಮೆ ಆದಾಗ ಏನಾಗುತ್ತೆ? ಎಲೆಗಳು ಹಳದಿ ಬಣ್ಣಕ್ಕೆ ಚೇಂಜ್ ಆಗ್ತವೆ. Four G science and technology page number ಮೂವತ್ನಾಲ್ಕನ್ನು ಗಮನಿಸಿ. ನೋಡಿ, ಸಸ್ಯಗಳ ಸಸ್ಯಗಳು ಸಸ್ಯಗಳು ಕೋಶಗಳಲ್ಲಿರುವ ಪತ್ರಹರಿತನ್ನು ಕ್ಲೋರೋಫಿಲ್ ಅನ್ನು ಕಳೆದುಕೊಂಡು ಯಾವ ಬಣ್ಣಕ್ಕೆ ಚೇಂಜ್ ಆಗ್ತವೆ? ಹಳದಿ ಬಣ್ಣಕ್ಕೆ ಚೇಂಜ್ ಆಗ್ತವೆ. ಹಳದಿ ಬಣ್ಣಕ್ಕೆ ತಿರುಗುವ ಪ್ರಕ್ರಿಯೆಗೆ ನಾವು ಇದ್ದೀವಿ ಇಡಿಯೋಲೇಷನ್ ಅಂತ ಹೇಳ್ತೀವಿ, ಇಡಿಯೋಲೇಷನ್ ಹೇಳಿ ಕರೀತಾರೆ. ಕಾರಣ ಏನು? ಪತ್ರಹರಿತು ಅದು ಕ್ಲೋರೋಫಿಲ್ ಕಡಿಮೆ ಆಗು ಕಡಿಮೆ ಆದಾಗ ಸಸ್ಯಗಳ ಎಲೆಗಳು ಗ್ರೀನ್ ಇಂದ ಏನಾಗ್ತವೆ? ಹಳದಿ ಬಣ್ಣಕ್ಕೆ ಟರ್ನ್ ಆಗಿರ್ತವೆ. ಕ್ಲೋರೋಫಿಲ್ ನಷ್ಟ ಆದಾಗ, ಪತ್ರಹರಿತ್ ಕಡಿಮೆ ಆದಾಗ.
ಇದು ಸ್ನೇಹಿತರೆ, ಇಲ್ಲಿವರೆಗೂ ನಾನು non H K P D O non H K P D O ಮತ್ತು G T C G T T C ಒಂಬತ್ತು ಹನ್ನೆರಡು ಜಿ ಟಿ ಟಿ ಸಿ ಈ ಎಕ್ಸಾಮಲ್ಲಿ ಬಂದಿರುವ ಸೈನ್ಸ್ ಪ್ರಶ್ನೆಗಳನ್ನು, ಸೈನ್ಸ್ ಅಂಡ್ ecology, ಸೈನ್ಸ್ ಮತ್ತು ecology ಪ್ರಶ್ನೆಗಳನ್ನು, ಸೈನ್ಸು ecology ಮತ್ತು ಟೆಕ್ನಾಲಜಿ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಬಂದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ ದಿನಾಂಕ ಓಕೆ ಹದಿನಾಲ್ಕು ಹನ್ನೆರಡು ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಜಿ ಟಿ ಸಿ ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ grade two officer exam grade two officer ಎಕ್ಸಾಮಲ್ಲಿ ಬಂದಿರುವ ಎಕ್ಸಾಮಲ್ಲಿ ಸುಮಾರು ಇಪ್ಪತ್ತೆಂಟು ಪ್ರಶ್ನೆಗಳು four G science and technology ಬಗ್ಗೆ ಇಪ್ಪತ್ತೆಂಟು ಪ್ರಶ್ನೆಗಳು four G science and technology ಬುಕ್ಕಲ್ಲಿ ಬಂದಿರ್ತವೆ, ಆಯ್ತಾ? ಆ ಒಂದು ವಿಡಿಯೋವನ್ನ ನೆಕ್ಸ್ಟ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದಕ್ಕೆ ಈ ಒಂದು ಎಕ್ಸಾಮನ್ನು ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಈ ಒಂದು ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ, ಯೂಸ್ ಮಾಡ್ಕೊಳ್ಳಿ. ಇನ್ನು ಇನ್ನೊಂದು ಅದಾದ್ಮೇಲೆ ಇನ್ನೊಂದು ಓಕೆ ಆ ವಿಡಿಯೋ ಮಾಡೋಕ್ಕೆ ವಿಡಿಯೋ ಮಾಡ್ತೀನಿ. ದಿನಾಂಕ ಇಪ್ಪತ್ತೊಂಬತ್ತು ಹನ್ನೆರಡು ದಿನಾಂಕ ಇಪ್ಪತ್ತೊಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಜರುಗಿದ ಕೆ ಎಸ್ ಪ್ರಿಲಿಮ್ಸ್ನಲ್ಲಿ ಸುಮಾರು ಮೂವತ್ತೆರಡು ಪ್ರಶ್ನೆಗಳು ಬಂದಿರ್ತವೆ. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ, ಆಯ್ತಾ? ಎಸ್ ಸ್ನೇಹಿತರೆ, ಯೂಸ್ ಮಾಡ್ಕೊಳ್ಳಿ. ಧನ್ಯವಾದಗಳು.